ಪ್ರಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. Hayagreev Foundation ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ಸಂಚಿಕೆಯಲ್ಲಿ ನಾವು 9ನೇ ತರಗತಿ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದ ಮೊದಲನೇ ಗದ್ಯಪಾಠ ಆಗಿರುವಂಥ ಕನ್ನಡ ಮೌಲ್ವಿ ಪಾಠವನ್ನು ನೋಡೋಣ. ಈ ಗದ್ಯಪಾಠವನ್ನು ಬರೆದಿರುವಂಥ ಲೇಖಕರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು. ಮೊದಲು ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಲೇಖಕರ ಪರಿಚಯವನ್ನು ನೋಡೋದಾದರೆ, ಈ ಲೇಖಕರು, ಜನನ, ಈ ಕೃತಿಗಳು ಇದೆಲ್ಲವೂ ಕೂಡ ಪರೀಕ್ಷೆ ದೃಷ್ಟಿಯಿಂದ ನಾವು ಆನಂತರ ಗಮನಿಸೋಣ. ವಿದ್ಯಾರ್ಥಿಗಳೇ, ಅದಕ್ಕೂ ಮುಂಚೆ ಈ ಲೇಖಕರ ಬಗ್ಗೆ ಕೆಲವೊಂದು ಆಸಕ್ತಿದಾಯಕ ಅಂಶಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದೇನು ಅಂತಂದರೆ, ನೀವು ಮಕ್ಕಳೇ, ನೀವು ಭೂತಯ್ಯನ ಮಗ ಅಯ್ಯೋ ಚಲನಚಿತ್ರ ನೋಡಿರ್ಬೋದಲ್ವಾ, ಕನ್ನಡ ಸಿನಿಮಾ. ಅದರಲ್ಲಿ ಲೋಕೇಶ್ ಮತ್ತು ವಿಷ್ಣುವರ್ಧನ್ ಆ್ಯಕ್ಟ್ ಮಾಡಿರುವಂಥ ಒಂದು ಸಿನಿಮಾ. ಆ ಒಂದು ಸಿನಿಮಾಗೆ ಕಥೆಯನ್ನು ಒದಗಿಸಿದವರು ಯಾರು ಗೊತ್ತಾ? ಈ ನಮ್ಮ ಗದ್ಯಪಾಠದ ಲೇಖಕರು ಆಗಿರುವಂಥ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು. ಅದೇ ರೀತಿಯಾಗಿ ಇನ್ನೊಂದು ಸಿನಿಮಾ ಕೂಡ ಇರುತ್ತೆ, ಹೇಮಾವತಿ. ಆ ಸಿನಿಮಾಗೂ ಕೂಡ ಚಿತ್ರಕಥೆಯನ್ನು ಇವರೇ ಒದಗಿಸ್ತಾರೆ. ಇದಕ್ಕೂ ಮುಂಚೆ, ಈ ಸಿನಿಮಾಗೂ ಮುಂಚೆ ಅವರು ಭೂತಯ್ಯನ ಮಗ ಅಯ್ಯೋ ಆ ಕಥೆಯನ್ನು ಬರೆದಿರ್ತಾರೆ. ಅದನ್ನು ಒಂದು ಚಿತ್ರಕಥೆಯಾಗಿ ಮಾರ್ಪಡಿಸಿ ಒಂದು ಸಿನಿಮಾ ಆಗಿ ನಿರ್ದೇಶಕರು ಅದನ್ನು ಸಿನಿಮಾ ಆಗಿ ಮಾಡ್ತಾರೆ. ಇನ್ನೊಂದು ವಿಷಯ ಅಂತಂದರೆ, ಇಷ್ಟೆಲ್ಲ ಕಥೆಗಳನ್ನು ಬರೆದು, ಕಾದಂಬರಿಗಳನ್ನು ಬರೆದು ಸಾಹಿತ್ಯ ಕೃಷಿ ಮಾಡಿದ್ರೂ ಕೂಡ ರಾಮಸ್ವಾಮಿ ಅಯ್ಯಂಗಾರ್ ಅವರಿಗೆ ಎಲ್ಲೂ ಕೂಡ ಕೆಲಸ ಸಿಕ್ಕಿರೋದಿಲ್ಲ. ಎಲ್ಲೂ ಟೀಚರಾಗೂ ಕೆಲಸ ಸಿಕ್ಕಿರೋದಿಲ್ಲ, ಅಥವಾ ಯಾವುದೋ ಒಂದು ಆಫೀಸಲ್ಲಿ ಕೂಡ ಕೆಲಸ ಸಿಕ್ಕಿರೋದಿಲ್ಲ. ಆಗ ಅವರು ಏನು ಮಾಡ್ತಾರೆ ಅಂತಂದರೆ, ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಿಂದ ಅಲ್ಲಿ ಒಂದು 10ನೇ ತರಗತಿ ಪರೀಕ್ಷೆಯನ್ನು ಅವರು ಕಟ್ಟಿರ್ತಾರೆ. ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ತಮಾಷೆಯಾದ ವಿಷಯ ಅಂತಂದರೆ, ಇವರು ಬರೆದಿರುವಂಥ ಒಂದು ಕಥೆನೇ ಅಲ್ಲಿ 10ನೇ ತರಗತಿಯಲ್ಲಿ ಪಾಠ ಆಗಿರುತ್ತೆ. ಅಂದರೆ ಇವರು ಬರೆದಿರುವಂಥ ಒಂದು ಕಥೆನೇ ಅವರಲ್ಲಿ ಟೆಕ್ಸ್ಟ್ ಆಗಿ ಓದಬೇಕಾಗಿರುತ್ತೆ. ಯಾರೋ ಪ್ರಶ್ನೆ ಪತ್ರಿಕೆ ತಯಾರು ಮಾಡಿದರೆ ಇವರು ಬರೆದಿರುವಂಥ ಇವ್ರ ಕತೆಗೇನೆ ಅವರು ಪರೀಕ್ಷೆಯಲ್ಲಿ ಉತ್ತರ ಬರಿಬೇಕಾಗುತ್ತೆ. ತುಂಬ ತಮಾಷೆಯಾದ ವಿಚಾರ ಅಲ್ವಾ? ಕೆಲವೇ ಕೆಲವರ ಜೀವನದಲ್ಲಿ ಇಂಥ ಅನುಭವಗಳಾಗ್ತವೆ. ಇನ್ನೊಂದು ವಿಷಯ ಅಂತಂದರೆ ವಿದ್ಯಾರ್ಥಿಗಳೇ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅಮೆರಿಕಾದಲ್ಲಿ ಗೊರೂರು ಎಂಬಂಥ ಒಂದು ಪ್ರವಾಸ ಕಥನವನ್ನು ಬರೀತಾರೆ. ಸಾಮಾನ್ಯವಾಗಿ ಅವರ ಬರವಣಿಗೆಯಲ್ಲಿ ಒಂದು ಹಾಸ್ಯ ಪ್ರಜ್ಞೆ, ತಮಾಷೆಯಾಗಿ ಬರವಣಿಗೆ ಮಾಡುವಂಥದ್ದು ಒಂದು ಅವರ ಬರವಣಿಗೆಯ ಪದ್ಧತಿ. ಅವರು ಏನು ಮಾಡ್ತಾರೆ ಅಂತಂದರೆ, ಅಮೆರಿಕಾದಲ್ಲಿ ತಾವು ಕಳೆದಿರುವಂಥ ಕ್ಷಣಗಳನ್ನು ಅಲ್ಲಿ ಮೆನ್ಷನ್ ಮಾಡ್ತಾರೆ. ಇನ್ನೊಂದು ತಮಾಷೆಯಾದ ವಿಚಾರ ಅಂತಂದರೆ, ಸುಮಾರು ತಿಂಗಳುಗಳ ಕಾಲ ಅಮೆರಿಕಾದಲ್ಲಿ ಕಾಲ ಕಳೆದಿರ್ತಾರೆ. ನಂತರ ಏನು ಮಾಡ್ತಾರೆ, ಇಂಡಿಯಾಗೆ ಬರುವಂಥ ಒಂದು ಕಾಲ ಬರುತ್ತೆ. ಇಂಡಿಯಾಗೆ ಬರ್ತಾರೆ, ಏರ್ಪೋರ್ಟ್ನಲ್ಲಿ ಬಂದು ಇಳ್ಕೊಳ್ತಾರೆ. ಇಳಿದ ನಂತರ ನಾನು ಒಂದು ಕೆಲಸ ಮಾಡಿದೆ ಇಳಿದ ತಕ್ಷಣ ಅಂತ ಅಲ್ಲಿ ಒಂದೊಬ್ರು ಮೆನ್ಷನ್ ಮಾಡ್ತಾರೆ. ಅದೇನು ಅಂತಂದರೆ, ಅಮೆರಿಕಾದಲ್ಲಿ ಇದ್ದು ಇದ್ದು ಅಲ್ಲಿ ಜನಜೀವನ, ಅಲ್ಲಿನ ಆಹಾರ ಪದ್ಧತಿ, ಅವರ ಭಾಷೆ, ಅವರ ನಡವಳಿಕೆ, ಅವರ ಆ ಸಂಸ್ಕೃತಿ, ಆ ಎಲ್ಲವನ್ನು ಒಮ್ಮೆ ನೆನೆಸ್ಕೊಂಡು ಅವರು ಒಂದು ಕೆಲಸ ಮಾಡ್ತಾರೆ. ಅದೇನು ಅಂತಂದರೆ, ಏರ್ಪೋರ್ಟಲ್ಲಿ ನಾನು ಉಗಿದೆ ಅಂತ ಹೇಳ್ತಾರೆ. ಅಂದರೆ ಬೇರೆ ಸಂಸ್ಕೃತಿನ ವಿಡಂಬ ಮಾಡೋದು ಅಥವಾ ದ್ವೇಷಿಸೋದು ಅಂತಲ್ಲ, ಒಂದು ತಮಾಷೆಯಾಗಿ ಈ ಅಂಶವನ್ನು ಅಲ್ಲಿ ಮೆನ್ಷನ್ ಮಾಡ್ತಾರೆ. ಸಾಮಾನ್ಯವಾಗಿ ನಮಗೂ ಅನಿಸುತ್ತಲ್ವಾ ಮಕ್ಕಳೇ, ನಾವು ಬೇರೆಯವರ ಮನೆಗೆ ಹೋದಾಗ ಅಥವಾ ಬೇರೆಯವರ ಊರಿಗೆ ಹೋದಾಗ ಅಮ್ಮನ ಪ್ರೀತಿ ನಮ್ಗೆ ಅಲ್ಲಿ ಸಿಗೋದಿಲ್ಲ, ಮತ್ತು ನಮ್ಮ ಮನೆ ಅಡುಗೆ ರುಚಿ ತಕ್ಕಂಗೆ ಅಲ್ಲಿ ಇರೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಯಾವಾಗ ನಮ್ಮ ಮನೆಗೆ ಹೋಗ್ತೀವಪ್ಪ ಅಂತ ಅನಿಸುತ್ತೆ. ಆ ಒಂದು ಸಂದರ್ಭದಲ್ಲಿ ಆ ರೀತಿಯಾಗಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವ್ರಿಗೂ ಕೂಡ ಇಂಡಿಯಾಗೆ ಬಂದ ತಕ್ಷಣ ಆ ಕೆಲಸ ಮಾಡಿದೆ ಅಂತ ಅವರು ಹೇಳ್ತಾರೆ. ಈ ರೀತಿ ತುಂಬ ಆಸಕ್ತಿದಾಯಕ ಅಂಶಗಳು ಅವ್ರ ಬಗ್ಗೆ ಅವ್ರ ಬರವಣಿಗೆಯಲ್ಲಿ ಕಾಣಿಸುತ್ತೆ ಮಕ್ಕಳೇ. ಸದ್ಯಕ್ಕೆ ಅದು ಇರಲಿ. ಈಗ ಪರೀಕ್ಷೆ ದೃಷ್ಟಿಯಿಂದ ಈ ಕೆಲವೊಂದು ಅಂಶಗಳನ್ನು ನಾವು ನೋಡೋಣ ಲೇಖಕರ ಪರಿಚಯದ ಬಗ್ಗೆ. ಲೇಖಕರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು 1904ರಲ್ಲಿ ಹಾಸನ ಜಿಲ್ಲೆಯ ಗೊರೂರು ಗ್ರಾಮದಲ್ಲಿ ಜನಿಸ್ತಾರೆ. ಅವರ ಕೃತಿಗಳು ಈ ರೀತಿ ಇದೆ: ಗರುಡಗಂಬದ ದಾಸಯ್ಯ, ಮೆರವಣಿಗೆ, ಹೇಮಾವತಿ ತೀರದಲ್ಲಿ, ಪುನರ್ಜನ್ಮ, ನಮ್ಮ ಊರಿನ ರಸಿಕರು. ಮಕ್ಕಳೇ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕಥೆಗಳನ್ನು, ಕಾದಂಬರಿಗಳನ್ನು, ಪ್ರವಾಸ ಕಥನ ಮತ್ತು ವಿಮರ್ಶೆ ಎಲ್ಲ ಗದ್ಯ ಪ್ರಕಾರಗಳಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆ ಎಲ್ಲದರಿಂದ ಕೂಡ ಒಂದೊಂದು ಕೃತಿಯನ್ನು ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಈ ಗರುಡಗಂಬದ ದಾಸಯ್ಯ, ಈ ಮೆರವಣಿಗೆ, ಹೇಮಾವತಿ ತೀರದಲ್ಲಿ, ಪುನರ್ಜನ್ಮ, ನಮ್ಮ ಊರಿನ ರಸಿಕರು, ಇಲ್ಲಿ ಇದರಲ್ಲಿ ಪ್ರಬಂಧಗಳು ಇದೆ, ಸಣ್ಣ ಕಥೆಗಳು ಇದೆ, ಮತ್ತು ಕಾದಂಬರಿಗಳು ಕೂಡ ಇದೆ. ಇನ್ನು ಅವರ ಪ್ರಶಸ್ತಿಗಳ ಬಗ್ಗೆ ನೋಡೋದಾದರೆ, ಅವರ ಪ್ರವಾಸ ಕಥನ ನಾವಾಗಲೇ ಡಿಸ್ಕಸ್ ಮಾಡಿದೀವಲ್ವ, ಅಮೆರಿಕಾದಲ್ಲಿ ಗೊರೂರು ಅನ್ನುವಂಥ ಪ್ರವಾಸ ಕಥನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕುತ್ತೆ. ನಂತರ ಮೈಸೂರು ವಿಶ್ವವಿದ್ಯಾಲಯದಿಂದ ಅವರಿಗೆ ಗೌರವ ಡಿಲಿಟ್ ಪದವಿ ದೊರಕುತ್ತೆ. ಅಂದರೆ ಡಾಕ್ಟರ್ ಆಫ್ ಲಿಟ್ರೇಚರ್ ಅನ್ನುವಂಥ ಒಂದು ಪದವಿ ಮೈಸೂರು ವಿಶ್ವವಿದ್ಯಾಲಯದಿಂದ ಅವರಿಗೆ ಲಭಿಸುತ್ತೆ. ನಂತರ 1967ರಲ್ಲಿ ತರೀಕೆರೆಯಲ್ಲಿ ನಡೆದಿರುವಂಥ ಜನಪದ ಸಮ್ಮೇಳನದ ಅಧ್ಯಕ್ಷತೆಯನ್ನು ಅವರು ವಹಿಸ್ಕೊಳ್ತಾರೆ. ಅದೇ ರೀತಿಯಾಗಿ 1982ರಲ್ಲಿ ಶಿರಸಿಯಲ್ಲಿ ನಡೆದಿರುವಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಅವರು ವಹಿಸಿರ್ತಾರೆ. ನಮ್ಮ ಈಗ ಕನ್ನಡದ ಮೌಲ್ವಿ ಅನ್ನುವಂಥ ಸಣ್ಣ ಕಥೆ ಏನಿದೆ, ನಮ್ಮ ಗದ್ಯ ಭಾಗ ಏನಿದೆ, ಅದನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಕನ್ಯಾಕುಮಾರಿ ಮತ್ತು ಇತರ ಕಥೆಗಳು ಎಂಬ ಸಣ್ಣ ಕಥಾ ಸಂಕಲನದಿಂದ ಈ ಕನ್ನಡ ಮೌಲ್ವಿ ಅನ್ನುವಂಥ ಒಂದು ಗದ್ಯ ಪಾಠವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ, ನೀವು ಪರೀಕ್ಷೆಯಲ್ಲಿ ಸಂದರ್ಭದೊಡನೆ ವಿವರಿಸಿ ಅನ್ನುವಂಥ ಪ್ರಶ್ನೆಗಳು ಬರ್ತಾವಲ್ವ, ಆ ಒಂದು ಸಂದರ್ಭದಲ್ಲಿ ನೀವು ಈ ಪ್ರಸ್ತುತ ವಾಕ್ಯವನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೆದಿರುವಂಥ ಕನ್ಯಾಕುಮಾರಿ ಮತ್ತು ಇತರ ಕಥೆಗಳು ಕಥಾ ಸಂಕಲನದಿಂದ ಆಯ್ಕೆ ಮಾಡಿಕೊಂಡ ಕನ್ನಡ ಮೌಲ್ವಿ ಅನ್ನುವಂಥ ಒಂದು ಗದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ಮೊದಲು ನೀವು ಬರೆದು ನಂತರ ಸಂದರ್ಭವನ್ನು ವಿವರಿಸಬೇಕಾಗತ್ತೆ. ನಂತರ ಕನ್ನಡ ಮೌಲಿ ಈ ಗದ್ಯ ಪಾಠಕ್ಕೆ ಪ್ರವೇಶ ಮಾಡೋದಕ್ಕೂ ಮುಂಚೆ ಕೆಲವು ಅಂಶಗಳನ್ನು ನಾವು ಚರ್ಚೆ ಮಾಡೋಣ. ಅದೇನು ಅಂತಂದರೆ, ಒಂದು ಸಣ್ಣ ಕತೆ, ಎರಡು ಮೌಲ್ವಿ ಅಂದರೆ ಏನು ಅಂತ, ಮೂರನೇದು ಈ ಕುಮಾರವ್ಯಾಸ ಭಾರತ ಅನ್ನುವಂಥ ಕೃತಿಯ ಬಗ್ಗೆ, ಈ ಮೂರು ಅಂಶಗಳ ಬಗ್ಗೆ ನಾವು ಸ್ವಲ್ಪ ಚರ್ಚೆ ಮಾಡೋಣ. ಈ ಸಣ್ಣ ಕಥಾ ಸಾಹಿತ್ಯ ಪ್ರಕಾರ ಅನ್ನುವಂಥದ್ದು ಈ ಗದ್ಯ ಪ್ರಕಾರಗಳಲ್ಲಿ ಅತ್ಯಂತ ಜನಪ್ರಿಯವಾದಂಥ ಒಂದು ಗದ್ಯ ಪ್ರಕಾರ ಆಗಿರುತ್ತೆ. ಈ ಸಣ್ಣ ಕಥೆಯ ಸಾಹಿತ್ಯದಲ್ಲಿ ಈ ಮೊದಲು ಈ ಬರವಣಿಗೆಯನ್ನು ಪ್ರಾರಂಭ ಮಾಡಿದವರು ಅಂತಂದರೆ ಲೇಖಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಅವ್ರ ನಂತರ you are Ananthamurthy, Chaduranga, Sara Abubakar, Anupama Niranjan ಇವರೆಲ್ಲ ಕೂಡ ಸಣ್ಣ ಕಥಾ ಸಾಹಿತ್ಯ ಪ್ರಕಾರದಲ್ಲಿ ಗುರುತಿಸ್ಕೊಂಡಿರ್ತಾರೆ. ಈ ಸಣ್ಣ ಕಥೆಗಳ ಮೂಲಕ ಈ ಸಮಾಜದಲ್ಲಿ ಈ ಕ್ರೌರ್ಯ ಮತ್ತು ಒತ್ತಡಗಳು, ಸಮಾಜದ ಏಳು ಬೀಳುಗಳು ಮತ್ತು ಸಮಾಜದಲ್ಲಿ ಶಾಂತಿ ಸ್ಥಾಪನೆ, ಈ ಎಲ್ಲ ಅಂಶಗಳ ಬಗ್ಗೆ ಒಂದು ವಸ್ತುವನ್ನು ಮಾಡಿಕೊಂಡು ಈ ಸಣ್ಣ ಕಥಾ ಸಾಹಿತ್ಯದ ಪ್ರಕಾರ ಮೂಲಕ ಅಭಿವ್ಯಕ್ತಿಯನ್ನು ಈ ಲೇಖಕರೆಲ್ಲ ಮಾಡ್ತಾರೆ. ನಂತರ ಮಕ್ಕಳೇ, ಈ ಮೌಲ್ವಿ ಅಂದರೆ ಏನು ಅನ್ನುವಂಥದ್ದು. ಮೌಲ್ವಿ ಅಂದರೆ ಮುಸ್ಲಿಂ ಧರ್ಮದ ಧರ್ಮಗುರು ಅಂತ ಹೇಳ್ತೀವಿ. ಇನ್ನು ನಾವು ಸಾಮಾನ್ಯವಾಗಿ ಗೊತ್ತಿದೆಯಲ್ವಾ, ಈ ಕ್ರೈಸ್ತ ಧರ್ಮದಲ್ಲಿ ಪಾದ್ರಿಗಳು ಅವರ ಧರ್ಮಗುರುಗಳು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಇಸ್ಲಾಂ ಧರ್ಮದ ಅಂದರೆ ಮುಸ್ಲಿಂ ಧರ್ಮದ ಧರ್ಮಗುರುಗಳು ಏನಿರ್ತಾರೆ ಅವರನ್ನ ಮೌಲ್ವಿ ಅಂತ ಕರೀತಾರೆ. ಮೂರನೇದು ಕುಮಾರವ್ಯಾಸ ಭಾರತ. ಕುಮಾರವ್ಯಾಸ ಭಾರತ ಅನ್ನುವಂಥದ್ದು ಇದಕ್ಕೆ ಕರ್ನಾಟ ಭಾರತ ಕಥಾಮಂಜರಿ ಅಂತ ಕೂಡ ಹೆಸರಿದೆ. ಇದರ ಲೇಖಕ ಕುಮಾರವ್ಯಾಸ ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಹಳಗನ್ನಡದ ಲೇಖಕ ಕುಮಾರವ್ಯಾಸ ಭಾರತ. ಇದಕ್ಕೆ ಕರ್ನಾಟ ಭಾರತ ಕಥಾಮಂಜರಿ ಅಂತ ಕೂಡ ಹೆಸರಿದೆ. ಈ ಒಂದು ಕುಮಾರವ್ಯಾಸ ಭಾರತದಲ್ಲಿನ ಒಂದು ಪರ್ವದ ಬಗ್ಗೆ, ಅಂದರೆ ಒಂದು ಅಧ್ಯಾಯದ ಬಗ್ಗೆ, ಒಂದು ಸಂಧಿಯ ಬಗ್ಗೆ ಈ ಪಾಠದಲ್ಲಿ ಚರ್ಚೆ ಬರುತ್ತೆ. ಈ ಸಾಮಾನ್ಯವಾಗಿ ಮೂಲ ಭಾರತದಲ್ಲಿ ಅಂದರೆ ಭಾರತ ಇದೆ ಅಲ್ವಾ, ಮಹಾಭಾರತ, ಅಲ್ಲಿ 18 ಪರ್ವಗಳಿರುತ್ತೆ. ಅದರಲ್ಲಿರುವ 10 ಪರ್ವಗಳನ್ನು ತೆಗೆದುಕೊಂಡು ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸ ಭಾರತವನ್ನು ಬರೀತಾನೆ. ಇವುಗಳಲ್ಲಿ ಈ ಕುಮಾರವ್ಯಾಸ ಭಾರತದಲ್ಲಿ 10 ಪರ್ವಗಳಿರುತ್ತೆ. ಅದೇನು ಅಂತಂದರೆ ಆದಿಪರ್ವ, ಮತ್ತು ಸಭಾ ಪರ್ವ, ಅರಣ್ಯ ಪರ್ವ, ಉದ್ಯೋಗ ಪರ್ವ, ಈ ರೀತಿ 10 ಪರ್ವಗಳಿರುತ್ತೆ. ಅದರಲ್ಲಿ ಒಂದು ಪರ್ವದ ಬಗ್ಗೆ, ಒಂದು ಸಂಧಿಯ ಬಗ್ಗೆ, ಅಂದರೆ ಉದ್ಯೋಗ ಪರ್ವದ ಒಂದು ಸಂಧಿಯ ಬಗ್ಗೆ ಈ ಪಾಠದಲ್ಲಿ ಚರ್ಚೆ ಬರುತ್ತೆ. ಅದನ್ನು ನಾವು ಮುಂದೆ ನೋಡೋಣ. ಈ ಕನ್ನಡ ಮೌಲ್ವಿ ಅನ್ನುವಂಥ ಈ ಗದ್ಯ ಪಾಠದ ಆಶಯವನ್ನು ನಾವು ನೋಡೋದಾದರೆ, ನಾವು ಸಾಮಾನ್ಯವಾಗಿ ವಿದ್ಯಾರ್ಥಿಗಳೇ ನಮಗೆ ಗೊತ್ತಿದೆ, ನಮ್ಮದು ಬಹುಸಂಸ್ಕೃತಿಯ ನಾಡು. ನಮ್ಮ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ ಇಷ್ಟೆಲ್ಲ ಧರ್ಮಗಳಿದೆ, ಬೇರೆ ಬೇರೆ ಭಾಷೆಗಳಿದೆ, ಬೇರೆ ಬೇರೆ ಸಂಸ್ಕೃತಿಗಳಿದೆ ಅಲ್ವಾ. ಈ ಭಿನ್ನ ಸಂಸ್ಕೃತಿಯಲ್ಲಿ ಈ ರೀತಿ ಬೇರೆ ಬೇರೆ ಸಂಸ್ಕೃತಿಗಳಿದ್ದರೂ ಕೂಡ ಈ ಎಲ್ಲರನ್ನೂ ಬೆಸೆಯುವಂಥ ಒಂದು ಅಂಶ ಇರುತ್ತೆ ಮತ್ತು ಅಲ್ಲಲ್ಲಿ ಕೂಡ ಸಾಮರಸ್ಯದ ಅಂಶಗಳು, ಅನುಭವಗಳು ನಮಗೆ ಆಗ್ತಾ ಇರುತ್ತೆ. ಅಂಥ ಒಂದು ಅನುಭವವನ್ನು ಲೇಖಕರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಈ ಕನ್ನಡ ಮೌಲ್ವಿ ಅನ್ನುವಂಥ ಒಂದು ಪಾಠದಲ್ಲಿ ತಮ್ಮ ಅನುಭವವನ್ನು ದಾಖಲಿಸ್ತಾರೆ. ಈ ಗದ್ಯ ಪಾಠಕ್ಕೂ ಪ್ರವೇಶ ಮಾಡೋಕ್ಕೂ ಮುಂಚೆ ಕೆಲವೊಂದು ಶಬ್ದಾರ್ಥಗಳಿದೆ ಮಕ್ಕಳೇ, ಅದನ್ನು ನಾವು ನೋಡೋಣ. ಒಂದನೆಯದು ಅನಿರ್ವಚನೀಯ ಅಂದರೆ ಮಾತಿನಲ್ಲಿ ವರ್ಣಿಸಲು ಸಾಧ್ಯವಾಗದ. ಉದಾತ್ತ ಅಂದರೆ ಉನ್ನತ. ಮೌಲ್ವಿ ಅಂದರೆ ಮುಸ್ಲಿಂ ಗುರು. ರಸಹೀನ ಅಂತಂದರೆ ಸತ್ವಹೀನ. ಇವು ಶಬ್ದಾರ್ಥಗಳು. ಈ ಪಾಠದಲ್ಲಿ ಈ ಶಬ್ದಗಳು ಬರ್ತವೆ. ಯಾವುದು? ಅನಿರ್ವಚನೀಯ, ಉದಾತ್ತ, ಮೌಲ್ವಿ, ರಸಹೀನ ಅನ್ನುವಂಥ ಶಬ್ದಗಳು ಬಂದಾಗ ಈ ಅರ್ಥಗಳನ್ನು ನಾವು ಗಮನಿಸಬೇಕಾಗತ್ತೆ. ಬನ್ನಿ ಗದ್ಯ ಪಾಠವನ್ನು ನಾವು ಪ್ರವೇಶವನ್ನು ಮಾಡೋಣ. ಬನ್ನಿ ಮಕ್ಕಳೇ, ಪಾಠದಲ್ಲಿ ಏನಿದೆ ಅನ್ನುವಂಥದ್ದು ನೋಡೋಣ. ನಾನು ಪಾಠವನ್ನು ಓದ್ತಾ ಇರ್ತೀನಿ, ನೀವು ನಿಮ್ಮ ಪುಸ್ತಕದಲ್ಲಿ ನೋಡಿ. ನಾನು ಪ್ರಯಾಣಿಸುತ್ತಿದ್ದ ಬಸ್ಸಿಗೆ ಒಬ್ಬ ಮುಸಲ್ಮಾನ ಹತ್ತಿದ. ವಯಸ್ಸು ಸುಮಾರು 55ರಿಂದ 58 ಇರಬಹುದು. ಆಜಾನುಬಾಹುವಾಗಿ ಪುಷ್ಟವಾಗಿ ಬೆಳೆದಿದ್ದ ಎತ್ತರದ ಕೆಂಪನೆಯ ಆಳು. ಮುಖದಲ್ಲಿ ಸಹ ಒಳ್ಳೆಯ ಕಳೆಯಿತ್ತು. ಕಣ್ಣಿನ ದೃಷ್ಟಿ ತೀಕ್ಷ್ಣವಾಗಿತ್ತು. ಗಡ್ಡ ಪೂರ್ಣವಾಗಿ ಬೆಳ್ಳಗಾಗಿ ಶುದ್ಧಿ ಮಾಡಿದ ಹತ್ತಿಯ ತುಪ್ಪಳದಂತೆ ತೋರುತ್ತಿತ್ತು. ವಿಶಾಲವಾದ ಹಣೆ, ಗಂಭೀರವಾದ ಮುಖ, ಮಡಿ ಮಡಿ ಇಸ್ತ್ರಿ ಮಾಡಿದ್ದ ಬಿಳಿಯ ಶರಾಯಿ ಕೋಟು ಇವುಗಳಿಂದ ಆತನನ್ನು ನೋಡುವವರಿಗೆ ಇವನೊಬ್ಬ ಮರ್ಯಾದಸ್ಥ ಸದ್ಗೃಹಸ್ಥ ಎಂಬ ಭಾವನೆ ಉಂಟಾಗುತ್ತಿತ್ತು. ಆತನನ್ನು ಯಾರು ನೋಡಿದರೂ ಇನ್ನೂ 5 ಗಳಿಗೆ ನಿಂತು ನೋಡೋಣ ಎಂಬಂತೆ ಅವನ ಆಕೃತಿ ಇದ್ದರೂ ನನ್ನನ್ನು ಮತ್ತಷ್ಟು ಹೆಚ್ಚಾಗಿ ಅವನ ಕಡೆಗೆ ಆಕರ್ಷಿಸಿದ್ದು ಆ ಗೃಹಸ್ಥನ ಕೈಯಲ್ಲಿದ್ದ ಒಂದು ದೊಡ್ಡ ಪುಸ್ತಕ. ಆ ಪುಸ್ತಕವನ್ನು ನೋಡಿದ ಕೂಡಲೇ ಅದು ಕುಮಾರವ್ಯಾಸ ಭಾರತವಿರಬೇಕೆಂದು ನನಗೆ ಗೊತ್ತಾಯಿತು. 16ಆಣೆಯ ಮುಸಲ್ಮಾನ ಮೌಲ್ವಿಯಂತೆಯೇ ಕಾಣುತ್ತಿದ್ದ ಇವನ ಕೈಯಲ್ಲಿ ಕುಮಾರವ್ಯಾಸ ಭಾರತವೇ? ಅದು ಕುಮಾರವ್ಯಾಸ ಭಾರತವೇ ತಾನೇ ಎಂಬ ಕುತೂಹಲ ನನ್ನಲ್ಲಿ ಪೂರ್ತಿ ಉಂಟಾಗಿತ್ತು. ನಾನು ಬಗ್ಗಿ ಆ ಪುಸ್ತಕವನ್ನು ನೋಡಿದೆ. ಹೌದು, ನಿಜವಾಗಿಯೂ ಕುಮಾರವ್ಯಾಸ ಭಾರತವೇ. ನೋಡಿ ವಿದ್ಯಾರ್ಥಿಗಳೇ, ನಾವು ಆಗಲೇ ಪ್ರಸ್ತಾಪ ಮಾಡಿರೋ ಹಾಗೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ತಮ್ಮ ಅನುಭವವನ್ನು ಇಲ್ಲಿ ದಾಖಲು ಮಾಡಿರ್ತಾರೆ. ಅಂದರೆ ಇಲ್ಲಿ ನಾನು ಅಂತ ನಾನು ಓದುವಾಗಲೆಲ್ಲ ನೀವು ಗ್ರಹಿಸಬೇಕಾಗಿರುತ್ತೆ ಅಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅಂತ ನೀವು ಅನ್ಕೋಬೇಕು, ಆಯಿತಾ? ನಾನು ಪ್ರಯಾಣಿಸುತ್ತಿದ್ದ ಬಸ್ಸಿಗೆ ಒಬ್ಬ ಮುಸಲ್ಮಾನ ಹತ್ತಿದ ಅಂತ ಅವರು ಹೇಳ್ತಾರೆ. ಹೀಗೆ ಒಂದು ದಿವಸ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಅವರಿಗೆ ಒಂದು ಅನುಭವ ಆಗುತ್ತೆ. ಅಲ್ಲಿ ಏನು ಅಂತಂದರೆ ಒಬ್ಬ ಮುಸಲ್ಮಾನ ವ್ಯಕ್ತಿ ಮೌಲ್ವಿಯನ್ನ ಅವರು ನೋಡಿರ್ತಾರೆ. ಅವರಿಗೆ 55ರಿಂದ 58 ವರ್ಷ ಇರಬಹುದು ಅಂತ ಹೇಳ್ತಾರೆ. ಆಜಾನುಬಾಹುವಾಗಿ ಪುಷ್ಟವಾಗಿ ಬೆಳೆದಿದ್ದ ಎತ್ತರದ ಕೆಂಪನೆಯ ಆಳು. ಆಜಾನುಬಾಹು ಅಂತಂದರೆ ಅವರು ತುಂಬ ಸುಂದರವಾಗಿದ್ದರು, ಅಂದರೆ ಎತ್ತರವಾಗಿ ಪುಷ್ಟವಾಗಿ ಒಳ್ಳೆ ಕಳೆಯ ಮುಖದಲ್ಲಿ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಕಣ್ಣಿನ ದೃಷ್ಟಿ ತೀಕ್ಷ್ಣವಾಗಿತ್ತು. ಅಂದರೆ ತೀಕ್ಷ್ಣವಾಗಿತ್ತು ಅಂತಂದರೆ ತುಂಬ ಸೂಕ್ಷ್ಮವಾಗಿ, ತುಂಬ ಗಾಂಭೀರ್ಯವಾಗಿ ಅವರ ಕಣ್ಣಿನ ನೋಟ ಇತ್ತು. ಗಡ್ಡ ಪೂರ್ಣವಾಗಿ ಬೆಳ್ಳಗಾಗಿ ಶುದ್ಧಿ ಮಾಡಿದ ಹತ್ತಿಯ ತುಪ್ಪಳದಂತೆ ತೋರುತ್ತಿತ್ತು. ವಿಶಾಲವಾದ ಹಣೆ, ಗಂಭೀರವಾದ ಮುಖ, ಮಡಿ ಮಡಿ ಇಸ್ತ್ರಿ ಮಾಡಿದ್ದ ಬಿಳಿಯ ಶರಾಯಿ ಕೋಟು ಇವುಗಳಿಂದ ಆತನನ್ನು ನೋಡುವವರಿಗೆ ಇವನೊಬ್ಬ ಮರ್ಯಾದಸ್ಥ ಸದ್ಗೃಹಸ್ಥ ಎಂಬ ಭಾವನೆ ಉಂಟಾಗುತ್ತಿತ್ತು. ಈ ರೀತಿ ಹೇಳ್ತಾರೆ. ಇಲ್ಲಿ ಮೌಲ್ವಿ, ಅವರು ಮೌಲ್ವಿ, ಮುಸ್ಲಿಂ ಮೌಲ್ವಿ ಏನಿದ್ದಾರೆ ಅವರ ವೇಷಭೂಷಣ ಹೇಗಿದೆ ಅನ್ನುವಂಥದ್ದನ್ನು ನಮಗಿಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ. ಅವರು ಶರಾಯಿ ಕೊಟ್ಟು ಅದನ್ನು ಇಸ್ತ್ರಿ ಮಾಡಿರುವಂಥ ಒಂದು ಮಡಿಯಾಗಿರುವಂಥ ಒಂದು ಬಟ್ಟೆಯನ್ನು ತೊಟ್ಟಿರ್ತಾರೆ. ಅವರ ಗಡ್ಡ ನೀಳವಾದ ಗಡ್ಡ ಇರುತ್ತೆ. ಅದು ಹೇಗಿರುತ್ತೆ ಅಂತಂದರೆ, ನಮ್ಮ ಮನೆಯಲ್ಲಿ ಬಿಳಿ ಹತ್ತಿ ಇರುತ್ತಲ್ವಾ, ಶುದ್ಧ ಮಾಡಿದ ಬಿಳಿ ಹತ್ತಿಯ ತುಪ್ಪಳದಂತೆ ಅವರ ಗಡ್ಡ ಇತ್ತು. ಅವರ ಕಣ್ಣು ತುಂಬ ಸೂಕ್ಷ್ಮವಾಗಿತ್ತು, ಅವರ ದೃಷ್ಟಿ. ಅವ್ರು ನೋಡೋರಿಗೆಲ್ಲ ಕೂಡ ಅಪ್ಪ ಎಂಥ ಅದ್ಭುತ ಮನುಷ್ಯ ಅನ್ನುವಂಥ ಒಂದು ಅನುಭವ ನೋಡೋರಿಗೆಲ್ಲ ಆಗ್ತಾ ಇತ್ತು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ ಲೇಖಕರು ಏನು ಹೇಳ್ತಾರೆ ಅಂತಂದರೆ, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅವರ ರೂಪ, ಅವರ ಸೌಂದರ್ಯ, ಅವರ ಗಾಂಭೀರ್ಯದಕ್ಕಿಂತ ಮುಖ್ಯವಾಗಿ ನನಗೆ ಇನ್ನೂ ಒಂದು ಆಕರ್ಷಣೆ ಆಗಿರುವಂಥ ಒಂದು ಅಂಶ ನನಗೆ ಅಲ್ಲಿ ಕಂಡಿತು. ಅದು ಏನು ಅಂತಂದರೆ, ಅವರ ಕಡೆಗೆ ಆಕರ್ಷಿಸಿದ್ದು ಆ ಗೃಹಸ್ಥನ ಕೈಯಲ್ಲಿದ್ದ ಒಂದು ದೊಡ್ಡ ಪುಸ್ತಕ. ಆ ಪುಸ್ತಕವನ್ನು ನೋಡಿದ ಕೂಡಲೇ ಅದು ಕುಮಾರವ್ಯಾಸ ಭಾರತವಿರಬೇಕೆಂದು ನನಗೆ ಗೊತ್ತಾಯಿತು ಅಂತಾರೆ. ನಾವು ವಿದ್ಯಾರ್ಥಿಗಳೇ ನಾವಾಗಲೇ ಚರ್ಚೆ ಮಾಡಿದ್ವಲ್ವ, ಅಲ್ಲಿ ಕುಮಾರವ್ಯಾಸ ಬರೆದಿರುವಂಥ ಕುಮಾರವ್ಯಾಸ ಭಾರತ ಅಥವಾ ಕರ್ನಾಟ ಭಾರತ ಕಥಾಮಂಜರಿ ಅನ್ನುವಂಥ ಒಂದು ದೊಡ್ಡ ಪುಸ್ತಕ ಇವರ ಮೌಲಿಯವರ ಕೈಯಲ್ಲಿ ಲೇಖಕರು ನೋಡ್ತಾರೆ. ಅವ್ರಿಗೆ ಇನ್ನೂ ಸಂಶಯ ಇರುತ್ತೆ, ಏನಂತಂದರೆ ಇವರ ಕೈಯಲ್ಲಿ ಇರೋದು ಕುಮಾರವ್ಯಾಸ ಭಾರತನ, 16ಆಣೆಯ ಮುಸಲ್ಮಾನ ಮೌಲ್ವಿಯಂತೆಯೇ ಕಾಣುತ್ತಿದ್ದ ಇವರ ಕೈಯಲ್ಲಿ ಕುಮಾರವ್ಯಾಸ ಭಾರತವೇ ಅಂದರೆ ಇವರೊಬ್ಬ ಮುಸಲ್ಮಾನ ಮೌಲ್ವಿ, ಇವ್ರು ನೋಡಿದರೆ ಮಹಾಭಾರತದ ಕುಮಾರವ್ಯಾಸ ಭಾರತವನ್ನು ಓದ್ತಾ ಇದ್ದಾರೆ, ಮಹಾಭಾರತದ ಕಥೆಯನ್ನು, ಇದು ನಿಜಾನ ಅಂತ ಅವರು ಸ್ವಲ್ಪ ಹೊತ್ತು ಸಂಶಯ ಪಡ್ತಾರೆ. ಮತ್ತೊಮ್ಮೆ ಇಣುಕಿ ನೋಡ್ತಾರೆ, ಅದು ಕುಮಾರವ್ಯಾಸ ಭಾರತವೇ ತಾನೇ ಎಂಬ ಕುತೂಹಲ ನನ್ನಲ್ಲಿ ಪೂರ್ತಿ ಉಂಟಾಗಿತ್ತು. ನಾನು ಬಗ್ಗಿ ಆ ಪುಸ್ತಕವನ್ನು ನೋಡಿದೆ. ಹೌದು, ನಿಜವಾಗಿಯೂ ಕುಮಾರವ್ಯಾಸ ಭಾರತವೇ. ಅವರು ಸಂಶಯ ಬಂದು ಇವ್ರು ನಿಜವಾಗ್ಲೂ ಕೂಡ ಒಬ್ರು ಮುಸಲ್ಮಾನಾಗಿ ಕುಮಾರವ್ಯಾಸ ಭಾರತ ಕಥೆಯನ್ನು ಓದ್ತಾ ಇದ್ದಾರಾ, ಮಹಾಭಾರತದ ಕಥೆಯನ್ನು ಓದ್ತಾ ಇದ್ದಾರಾ ಅನ್ನುವಂಥ ಒಂದು ಸಂಶಯ ಇವರಿಗೆ ಬರುತ್ತೆ. ನಂತರ ಮತ್ತೆ ಬಗ್ಗಿ ನೋಡ್ತಾರೆ, ನೋಡಿದ್ರೆ ಹೌದು, ಅದು ಕುಮಾರವ್ಯಾಸ ಭಾರತವೇ, ಕುಮಾರವ್ಯಾಸ ಬರೆದಿರುವಂಥ ಕರ್ನಾಟಕ ಭಾರತ ಕಥಾಮಂಜರಿ ಮಹಾಭಾರತದ ಕಥೆಯೇ ಅನ್ನುವಂಥದ್ದು ಅವರಿಗೆ ಸ್ಪಷ್ಟತೆ ಸಿಗುತ್ತೆ.
ನಂತರ ಇದನ್ನು ನೋಡಿದ ತಕ್ಷಣ ಲೇಖಕರಿಗೆ ಇನ್ನೊಂದು ಸಡನ್ ಆಗಿ ಅವ್ರ ಊರಲ್ಲಿ ಅವ್ರು ಚಿಕ್ಕವರಿದ್ದಾಗ ನಡೀತಾ ಇರುವಂಥ ಒಂದು ಘಟನೆ ಅವರಿಗೆ ನೆನಪಾಗುತ್ತೆ. ಅದನ್ನು ಇಲ್ಲಿ ಹೇಳ್ತಾರೆ ನೋಡಿ. ನನ್ನ ಬಾಲ್ಯದಲ್ಲಿ ನಮ್ಮ ಹಳ್ಳಿಯಲ್ಲಿಯೇ ಒಬ್ಬ ಯಕ್ಷಗಾನದಲ್ಲಿ ಕೃಷ್ಣನ ಪಾತ್ರವನ್ನು ಅತ್ಯುತ್ಕೃಷ್ಟವಾಗಿ ಅಭಿನಯಿಸುತ್ತಿದ್ದನು. ರಂಗಸ್ಥಳದಲ್ಲಿ ಬಂದು ನಂತರ ಅವನ ವೇಷವನ್ನು, ವಾಕ್ಶುದ್ಧಿಯನ್ನು ನೋಡಿ ವೈದಿಕ ಮನೆತನದ ವೃದ್ಧ ಸ್ತ್ರೀಯರೂ ಸಹ ಮೈಮರೆತು ಕೃಷ್ಣ ಪರಮಾತ್ಮ ಕಾಪಾಡಪ್ಪ ಎಂದು ಕೈ ಮುಗಿದು ಬಿಡುತ್ತಿದ್ದರು. ಅನಂತರ ನಾವು ಕೃಷ್ಣ ಪರಮಾತ್ಮನಲ್ಲಿ ಬಂದ, ಇವ ಹೊಸಕೇರಿಯ ಹುಸೇನ್ ಸಾಬಿ ಎಂದರೂ ಸಹ ಆ ವೃದ್ಧೆಯರು ಹುಸೇನ್ ಸಾಬಿಯಂತೆ, ಹುಸೇನ್ ಸಾಬಿ, ನಾವು ಕೈ ಮುಗಿದಿರುವುದು ತಲುಪುವುದು ಶ್ರೀಕೃಷ್ಣನಿಗೆ, ಇವನು ಯಾರಾದರೇನು ಎನ್ನುತ್ತಿದ್ದರು. ಕೊನೆಗೆ ಆ ಸಾಹೇಬನಿಗೆ ಹುಸೇನ್ ಕೃಷ್ಣ ಎಂದೇ ಹೆಸರಾಗಿತ್ತು. ಲೇಖಕರು ಇಲ್ಲಿ ಹೇಳ್ತಾರೆ ನೋಡಿ, ತಮ್ಮ ಈ ಮುಸಲ್ಮಾನ ಮೌಲ್ವಿ ಅವರನ್ನ ನೋಡಿದ ತಕ್ಷಣ ತಮ್ಮ ಬಾಲ್ಯದಲ್ಲಿ ಅವ್ರ ಊರಲ್ಲಿ ನಡೆದಿರುವಂಥ ಒಂದು ಘಟನೆ ಇವರಿಗೆ ನೆನಪಾಗುತ್ತೆ ಲೇಖಕರಿಗೆ. ಅದೇನು ಅಂತಂದ್ರೆ, ಅವ್ರು ಚಿಕ್ಕವರಿದ್ದಾಗ ಅವ್ರ ಊರಲ್ಲಿ ಯಕ್ಷಗಾನ ಮಾಡ್ತಾ ಇದ್ರಂತೆ. ಆ ಯಕ್ಷಗಾನದಲ್ಲಿ ಕೃಷ್ಣನ ಪಾತ್ರ ಮಾಡುವಂಥ ಒಬ್ಬ ವ್ಯಕ್ತಿ ಹುಸೇನಿ ಅನ್ನುವಂಥ ಒಬ್ಬ ಮುಸಲ್ಮಾನ ವ್ಯಕ್ತಿ. ಆದರೆ ಆ ಕೃಷ್ಣನ ಪಾತ್ರ ಅವನು ಮುಸಲ್ಮಾನ್ ವ್ಯಕ್ತಿ ಆ ವೇಷ ಧರಿಸಿ ಅವನು ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿರುವ ವೈದಿಕ ಮಹಿಳೆಯರಿಗೂ ಕೂಡ ಏನ್ ಅನಿಸ್ತಾ ಇತ್ತು ಅಂತಂದ್ರೆ, ಬ್ರಾಹ್ಮಣ ಸ್ತ್ರೀಯರಿಗೂ ಕೂಡ ಏನ್ ಅನಿಸ್ತಾ ಇತ್ತು ಅಂತಂದ್ರೆ, ನಿಜವಾಗೂ ಕೂಡ ಶ್ರೀಕೃಷ್ಣ ಪರಮಾತ್ಮನೇ ಇಲ್ಲಿ ಬಂದು ನಾಟಕ ಮಾಡ್ತಾ ಇದ್ದಾನಪ್ಪ, ಇಲ್ಲಿ ಈ ಪಾತ್ರವನ್ನ ಧರಿಸಿದ್ದಾನೆ ಅಂತ ಅವ್ರಿಗೆ ಅನಿಸ್ತಾ ಇತ್ತು. ಅವರು ಆ ಏಕಾಗ್ರತೆಯಲ್ಲಿ ತಮ್ಮ ಮೈ ಮರೆತು ಏನ್ ಹೇಳ್ತಾ ಇದ್ರ ಅಂತಂದ್ರೆ, ಕೃಷ್ಣ ಪರಮಾತ್ಮ ಕಾಪಾಡಪ್ಪ ಅಂತ ಕೈ ಮುಗಿದು ಬಿಡ್ತಾ ಇದ್ರಂತೆ ಅವರು. ಆವಾಗ ಅಲ್ಲಿ ನಿರ್ದಿರೋರೆಲ್ಲ ತಮಾಷೆ ಮಾಡ್ತಾ ಇದ್ರಂತೆ, ಎಲ್ಲಿ ಕೃಷ್ಣ ಪರಮಾತ್ಮ ಬಂದ, ಅವನು ಕೃಷ್ಣ ಪರಮಾತ್ಮ ಅಲ್ಲ, ಇವನು ಹೊಸಕೇರಿಯ ಹುಸೇನ್ ಸಾಬಿ ಇವನು ಅಂತ ಹೇಳ್ತಾರಂತೆ. ಬಟ್ ಆ ವೃದ್ಧೆಯರು ಮಾತ್ರ ಅದು ಯಾವುದನ್ನು ನಂಬಲ್ಲ. ಅವನು ಹುಸೇನ್ ಸಾಬಿ ಆದ್ರೇನು ಯಾರಾದ್ರೇನು, ನಾವು ಮುಗ್ದಿದ್ದು ಕೈ ಮುಗ್ದಿದ್ದು ಮಾತ್ರ ನಾವು ಶ್ರೀಕೃಷ್ಣನಿಗೆ, ಅದು ಶ್ರೀಕೃಷ್ಣನಿಗೆ ಮಾತ್ರ ತಲುಪುತ್ತೆ ಅಂತ ಅವರು ಹೇಳ್ತಾ ಇದ್ರಂತೆ. ಈ ರೀತಿ ಏನಾಯ್ತು ಅಂತಂದ್ರೆ, ಆ ಹುಸೇನ್ ಸಾಬಿಗೆ ಹುಸೇನ್ ಕೃಷ್ಣ ಅನ್ನುವಂಥ ಒಂದು ಹೆಸರು ಬಂದ್ಬಿಟ್ಟಿದೆ ಅನ್ನುವಂತೆ. ನೋಡಿ, ಹುಸೇನ್ ಮತ್ತೆ ಕೃಷ್ಣ, ಹುಸೇನ್ ಅನ್ನುವಂಥದ್ದು ಒಂದು ಮುಸಲ್ಮಾನ ಹೆಸರು, ಕೃಷ್ಣ ಅನ್ನುವಂಥದ್ದು ಒಂದು ಹಿಂದೂ ಹೆಸರು. ಇಲ್ಲಿ ಒಂದು ಸಾಮರಸ್ಯ ಕೂಡ ನಮಗೆ ಗೊತ್ತಾಗ್ತಾ ಇದೆ ನೋಡಿ ಮಕ್ಕಳೇ. ನಿಮ್ಮ ಊರುಗಳಲ್ಲೂ ಕೂಡ ಇಂಥ ಅನುಭವಗಳು ಆಗುತ್ತೆ ಅಲ್ವಾ ವಿದ್ಯಾರ್ಥಿಗಳೇ? ಇನ್ನೊಂದು ಈ ಸಂದರ್ಭದಲ್ಲಿ ಇನ್ನೊಂದು ಉದಾಹರಣೆ ನನಗೆ ನೆನಪಾಗುತ್ತೆ. ಏನಂದ್ರೆ, ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಹಲವಾರು ಮಕ್ಕಳು ನೀವು ಪಾಠವನ್ನು ಕೇಳ್ತಾ ಇರ್ತೀರಾ. ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಮುಸ್ಲಿಂ ಹಬ್ಬದ ಒಂದು ಸಂದರ್ಭದಲ್ಲಿ ಒಂದು ಅಲಾಯಿ ಕುಣಿತ ಅಂತ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಹಿಂದೂ ಮುಸ್ಲಿಂ ಅನ್ನಂತ ಯಾವ ಭೇದ ಇಲ್ಲದೆ ಕೂಡ ಇಡೀ ಊರಿನ ಜನರು ಮತ್ತೆ ಇಡೀ ಆ ಭಾಗದ ಜನರು ಯಾವುದೇ ಭೇದ ಇಲ್ಲದೆ ಆ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಮತ್ತೆ ಆ ಅಲೈ ಕುಣಿತದಲ್ಲಿ ಎಲ್ಲರೂ ಸೇರಿ ಮತ್ತೆ ಒಂದು ನೃತ್ಯವನ್ನು, ಒಂದು ಡ್ಯಾನ್ಸ್ ಮಾಡ್ತಾರೆ. ಅಂದ್ರೆ ಇದು ಒಂದು ಸಾಮರಸ್ಯದ ಸಂಕೇತ. ಯಾವುದು ಹಿಂದೂ ಮುಸ್ಲಿಂ ಭೇದ ಇಲ್ಲ ಅನ್ನುವಂಥದ್ದು. ಎಲ್ಲರೂ ಸ್ನೇಹಿತರು, ಎಲ್ಲರೂ ಗೆಳೆಯರು, ಎಲ್ಲರೂ ಒಬ್ರಿಗೊಬ್ರು ಆಗುವಂಥವ್ರು, ಎಲ್ಲರೂ ಒಂದು ಪ್ರದೇಶಕ್ಕೆ ಒಂದು ರಾಜ್ಯಕ್ಕೆ ಸೇರಿದವರು ಅನ್ನುವಂಥ ಒಂದು ಸಾಮರಸ್ಯ ಭಾವ ನಾವಿಲ್ಲಿ ನೋಡ್ತೀವಿ. ನಿಮ್ಮ ಊರುಗಳಲ್ಲೂ ಕೂಡ ಈ ರೀತಿ ಒಂದು ಕೆಲವು ಅನುಭವಗಳು ನಿಮ್ಮಲ್ಲಿ ಬಂದೇ ಬರುತ್ತೆ. ನೀವು ನೋಡಿರ್ತೀರಾ ಅಲ್ಲಲ್ಲಿ, ಅದನ್ನು ಕೂಡ ನೀವು ಗಮನಿಸ್ಬೋದು. ಮುಂದೆ ನೋಡೋಣ. ನಾನು ಸಾಹೇಬರ ಹತ್ತಿರಕ್ಕೆ ಸರಿದು ಪುಸ್ತಕವನ್ನೊಮ್ಮೆ ನೋಡಿದೆ. ಅದು ಉದ್ಯೋಗ ಪರ್ವದ ಒಂದು ಸಂಧಿ. ಮಕ್ಕಳೇ, ನಾವು ಆಗಲೇ ಪ್ರಸ್ತಾಪ ಮಾಡಿದ್ವಿ, ಕುಮಾರವ್ಯಾಸ ಭಾರತದ ಒಂದು ಸಂಧಿ ಅಂತ ಹೇಳ್ತಾರೆ. ಇಲ್ಲಿ ಸಂಧಿ ಅಂತಂದ್ರೆ ಅಧ್ಯಾಯ ಅಂತ ಅರ್ಥ ಆಗುತ್ತೆ. ಉದ್ಯೋಗ ಪರ್ವದ ಒಂದು ಸಂಧಿಯನ್ನ ಆ ಮೌಲ್ವಿಯವರು ಓದ್ತಾ ಇದ್ರು. ಅದು ಲೇಖಕರ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಗಮನಕ್ಕೆ ಬರುತ್ತೆ. ನನಗೆ ಇದ್ದಕ್ಕಿದ್ದಂತೆ ಆ ಸಾಹೇಬರಲ್ಲಿ ಏನೋ ಒಂದು ಅನಿರ್ವಚನೀಯವಾದ ಬಾಂಧವ್ಯ ಉಂಟಾಯಿತು. ಅವರು ನನಗೆ ಬಸ್ಸಿನಲ್ಲಿ ಕುಳಿತಿದ್ದ ಉಳಿದ ಎಲ್ಲರಿಗಿಂತ ಹೆಚ್ಚು ಪ್ರಿಯರಾಗಿ ತೋರಿದರು. ಜಾತಿ, ಭಾಷೆ, ಪ್ರಾಂತ್ಯಗಳ ಗೊಂದಲದಲ್ಲಿ ನಮ್ಮನ್ನು ಮುಸುಕಿರುವ ಅಂಧಕಾರದಲ್ಲಿ ಒಂದು ಮಿಂಚು ಹೊಳೆದಂತೆ ಆಯಿತು. ಹೇಗಾದರೂ ಮಾಡಿ ಆತನನ್ನು ಮಾತಾಡಿಸಬೇಕು ಎಂದು ನಾನು ನಿಮಗೆ ಕನ್ನಡ ಬರುತ್ತದೆಯೇ ಎಂದು ಕೇಳಿದೆ. ನೋಡಿ, ಲೇಖಕರು ಇಲ್ಲಿ ಹೇಳ್ತಾರೆ, ಆ ಉದ್ಯೋಗ ಪರ್ವದ ಆ ಒಂದು ಭಾಗವನ್ನ ಓದ್ತಾ ಇರುವಂಥ ಮೌಲ್ವಿ ಅವರನ್ನ ಲೇಖಕರು ಗಮನಿಸಿರ್ತಾರಲ್ವ, ಅವರಿಗೆ ಅಲ್ಲಿ ಅನ್ಸುತ್ತಂತೆ. ಸಾಮಾನ್ಯವಾಗಿ ಅವರು ಸುತ್ತ ನಮ್ಮ ಸಮಾಜದಲ್ಲಿ ಲೇಖಕರ ಅವರ ಅನುಭವದಲ್ಲಿ ಆಗಿರುವಂಥ ಒಂದು ಅನುಭವ ಏನಂತಂದರೆ, ಈ ಹಿಂದೂ ಮುಸ್ಲಿಂ ಜಗಳ ಆಗ್ತಾ ಇರ್ತವೆ, ಭೇದ ಭಾವ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಇಲ್ಲೊಬ್ಬ ಮುಸ್ಲಿಂ ಮೌಲ್ವಿ ಹಿಂದೂ ಧರ್ಮ ಗ್ರಂಥವನ್ನು, ಕೃತಿಯನ್ನು ಓದ್ತಾ ಇದ್ದಾನೆ ಅಂತಂದಾಗ ಇವ್ರಿಗೆ ತುಂಬ ಖುಷಿ ಆಗುತ್ತಂತೆ. ಈ ರೀತಿ ಸಾಮರಸ್ಯ ನಮ್ಮ ಸಮಾಜದಲ್ಲಿ ಇದೆ ಅಲ್ಲಪ್ಪ ಅಂತ ಹೇಳಿ ಆ ಇಡೀ ಬಸ್ಸಲ್ಲಿರೋ ಎಲ್ಲ ಜನರಿಗಿಂತ ಕೂಡ ಆ ವ್ಯಕ್ತಿ, ಆ ಮೌಲ್ವಿ ತುಂಬ ಇಷ್ಟ ಆಗಿರ್ತಾರಂತೆ ನಮ್ಮ ಲೇಖಕರಿಗೆ. ಅವರು ತಡೆಯೋಕ್ಕಾಗದೆ ಅವರನ್ನು ಹೋಗಿ ಮಾತಾಡಿಸ್ಬೇಕು ಅಂತ ಅವರ ಹತ್ರಕ್ಕೆ ಹೋಗಿ ಕೇಳ್ತಾರೆ. ಅದೇನು ಅಂತಂದರೆ, ನಿಮಗೆ ಕನ್ನಡ ಬರುತ್ತದೆಯೇ ಎಂದು ಕೇಳಿದೆ. ಆತ, ಹೌದು, ನಾನು ಕನ್ನಡ ಕಲಿತಿದ್ದು 3ನೇ ತರಗತಿಯವರೆಗೆ, ಆದರೆ ಅದರಿಂದಲೇ 30 ವರ್ಷ ನಿಭಾಯಿಸಿಬಿಟ್ಟೆ, ನಿನ್ನೆ ನನಗೆ ನಿವೃತ್ತಿಯಾಯಿತು ಎಂದರು. ಹೇಳ್ತಾರೆ, ಹೌದಪ್ಪ, ನನಗೆ ಕನ್ನಡ ಬರುತ್ತೆ, ನಾನು 3ನೇ ಕ್ಲಾಸ್ವರೆಗೂ ಮಾತ್ರ ಕನ್ನಡ ಓದಿದ್ದು, ಆದರೆ ಆ 3ನೇ ಕ್ಲಾಸ್ವರೆಗೂ ಕನ್ನಡ ಕಲ್ತಿದ್ದು ನನಗೆ ಸಾಕಾಯಿತು. ಈ 30 ವರ್ಷ ಆ 3 ವರ್ಷಗಳು ಕಲ್ತಿದ್ದು ಈ 30 ವರ್ಷ ನಾನು ನಿಭಾಯಿಸಿಬಿಟ್ಟೆ, ನಿನ್ನೆ ತಾನೇ ನನಗೆ ನಿವೃತ್ತಿ ಆಯಿತು, ನನ್ನ ಕೆಲಸದಿಂದ ನಾನು ನಿವೃತ್ತಿಗೊಂಡೆ ಅಂತ ಹೇಳ್ತಾರೆ.
ನಾನು ಯಾವ ಕೆಲಸದಿಂದ ನಿವೃತ್ತರಾದಿರಿ ಎಂದು ಕೇಳಿದೆ. ಆತ ಪ್ರೈಮರಿ ಶಾಲಾ ಉಪಾಧ್ಯಾಯ ವೃತ್ತಿಯಿಂದ ಎಂದರು. ಅದೇ ಲೇಖಕರು ಕೇಳ್ತಾರೆ, ಹೌದಾ, ನೀವು ರಿಟೈರ್ ಆಗಿದ್ದೀರಾ, ನೀವು ಯಾವ ಕೆಲಸದಿಂದ ರಿಟೈರ್ ಆಗಿದ್ರಿ, ನೀವು ಈ ಮುಂಚೆ ಯಾವ ಕೆಲಸವನ್ನು ಮಾಡ್ತಾ ಇದ್ರಿ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ನಾನು ಪ್ರೈಮರಿ ಶಾಲೆ ನಾನು ಟೀಚರ್ ಆಗಿದ್ದೆ, ಆ ಕೆಲಸದಿಂದ ನಾನು ನಿನ್ನೆ ತಾನೇ ರಿಟೈರ್ಡ್ ಆದೆ ಅಂತ ಹೇಳ್ತಾರೆ. ಆಗ ಮತ್ತೆ ಲೇಖಕರು ಪ್ರಶ್ನೆ ಮಾಡ್ತಾರೆ, ಅದೇನು ಅಂತಂದರೆ, ಕನ್ನಡ ಉಪಾಧ್ಯಾಯರಾಗಿಯೋ ಉರ್ದು ಉಪಾಧ್ಯಾಯರಾಗಿಯೋ ಅಂತ ಕೇಳ್ತಾರೆ. ಅಂದರೆ ಇವರು ಒಬ್ಬ ಮೌಲ್ವಿ ಆಗಿದ್ರಲ್ವಾ, ಇವರು ಉರ್ದು ಭಾಷೆಯಲ್ಲಿ ಟೀಚ್ ಮಾಡ್ತಾ ಇದ್ರಾ, ಪಾಠ ಮಾಡ್ತಾ ಇದ್ರಾ, ಅಥವಾ ಕನ್ನಡ ಭಾಷೆಯಲ್ಲಿ ಮಾಡ್ತಾ ಇದ್ರಾ ಇವರು ಅಂತ ಅವರಿಗೆ ಸಂಶಯ ಬರುತ್ತೆ. ಕೇಳೇ ಬಿಡ್ತಾರೆ, ನೀವು ಕನ್ನಡ ಉಪಾಧ್ಯಾಯರಾಗಿಯೋ ಅಥವಾ ಉರ್ದು ಉಪಾಧ್ಯಾಯರಾಗಿಯೋ ನಿವೃತ್ತಿ ಆಗಿದ್ದು ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ ಅವಾಗ ಮೌಲ್ವಿ, ಕನ್ನಡ ಉಪಾಧ್ಯಾಯರಾಗಿ. ಹಾಗಾದರೆ ನಿಮಗೆ ಉರ್ದು ಬರುವುದಿಲ್ಲವೇ ಈಗಂತ ಲೇಖಕರು ಕೇಳ್ತಾರೆ. ಸಾಹೇಬರು ಶುಭ್ರವಾದ ಗಡ್ಡವನ್ನು ನೀವಿಕೊಳ್ಳುತ್ತಾ ಹೀಗೆ ಹೇಳಿದರು, ನಾನು ಕಲಿತಿದ್ದು ಉರ್ದು, ಕಲಿಸಿದ್ದು ಕನ್ನಡ ಅಂತ ಹೇಳ್ತಾರೆ. ನನಗೆ ಅವರು ತಮ್ಮ ಕಥೆಯನ್ನು ಪೂರ್ತಿ ಹೇಳುವುದಕ್ಕೆ ಮುಂಚಿತವಾಗಿ ಎಲ್ಲಿ ಬಸ್ ಇಳಿದು ಹೋಗಿಬಿಡುವರೋ ಎಂಬ ಕಾತರ. ಹೇಳಿ ಹೇಳಿ ಎಂದು ಆತರಿಸಿದೆ. ಸಾಹೇಬರು ಮತ್ತೆ ಪ್ರಾರಂಭಿಸಿದರು. ಲೇಖಕರಿಗೆ ತುಂಬ ಕುತೂಹಲ ಇರುತ್ತಲ್ವ, ಇವರು ಉರ್ದು ಓದಿದ್ರಾ ಅಥವಾ ಕನ್ನಡ ಓದಿದ್ರಾ ಅಂತ ಪ್ರಶ್ನೆ ಕೇಳಿದ್ರೆ ಅವ್ರು ಹೇಳ್ತಾರೆ, ನಾನು ಉರ್ದು ಕಲ್ತಿದ್ದು, ಆದರೆ ನಾನು ಪಾಠ ಮಾಡಿದ್ದು ಕನ್ನಡ ಶಾಲೆ ಮಕ್ಕಳಿಗೆ ಅಂತ ಹೇಳ್ತಾರೆ. ಹೌದಾ, ಇದು ಹೆಂಗೆ ಸಾಧ್ಯ ಅಂತೇಳಿ ಇನ್ನೂ ಸಂಶಯ ಬರುತ್ತೆ. ಅಂದರೆ ಇವರಿಂದ ಇನ್ನಷ್ಟು ನಾನು ವಿವರಗಳನ್ನು ನಾನು ತಿಳ್ಕೊಬೇಕಲ್ವಾ, ಇದು ಉರ್ದು ಕಲ್ತಿದ್ದು ಯಾವ ರೀತಿ, ಇವರು ಕನ್ನಡ ಪಾಠ ಮಾಡಿದ್ದು ಯಾವ ರೀತಿ, ಈ ಎಲ್ಲ ಅಂಶಗಳನ್ನು ನಾನು ತಿಳ್ಕೊಬೇಕಲ್ವಾ ಅಂತ ಅವ್ರಿಗೆ ಕುತೂಹಲ ಹೆಚ್ಚಾಗುತ್ತೆ ಲೇಖಕರಿಗೆ. ನಂತರ ಅವರು ಕೇಳೇ ಬಿಡ್ತಾರೆ, ಏನು ಸ್ವಲ್ಪ ಹೇಳಿ ಹೇಳಿ ಅಂತ ಆತರಿಸ್ತಾರೆ. ಆಗ ಮತ್ತೆ ಮೌಲ್ವಿ ಹೇಳ್ತಾರೆ ತಮ್ಮ ಕಥೆನ.
ನಾವು ಮಾಡ್ತಾ ಇರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಾವು ಮಾಡೋ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲು ಬರ್ತದೆ. ಯಾವುದೇ ರೀತಿ ಸಂದೇಹಗಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ತರಗತಿಗಳು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ತಲುಪುವಂತೆ ಶೇರ್ ಮಾಡಿ.